Guys, welcome back to Manjulasanjay YouTube channel. Special rangoli, chikki rangoli ಎಲ್ಲ, ಫ್ರೀ ಹ್ಯಾಂಡ್ ರಂಗೋಲಿ. ಮಳೆ ಬರ್ತಾಯಿತ್ತು ಬೆಳಗ್ಗೆ ಎಲ್ಲ, ಹಾಗಾಗಿ ಲೇಟಾಗಿ ಇವತ್ತು ಬಾಗಿಲು ತೊಳೆದು ರಂಗೋಲಿ ಬಿಟ್ಟಿರೋದು. ಎಲ್ಲ ರೆಡಿಯಾಗಿದ್ದಾಳೆ. ಒಂದು ವೀಕಿಂದ, ಲಾಸ್ಟ್ ಸ್ಯಾಟರ್ಡೆಯಿಂದ ನನ್ನ ಮಗಳಿಗೆ ರಜೆ ಇತ್ತು. ಸೊ ಇವತ್ತು ಕಾಲೇಜ್ಗೆ ಹೋಗ್ತಿದ್ದಾಳೆ. ಮಳೆ ಬೇರೆ ಬರ್ತಾ ಇದೆ, ಹೋಗೋದೋ ಬೇಡವೋ ಅಂತಿದ್ದಾಳೆ. ಇವತ್ತು ಹಬ್ಬದ ಹೊಸದುಡುಕು ಬೇರೆ. ಹಬ್ಬದ ಹೊಸದುಡುಕಾದ್ರಿಂದ ಸೊ ನಿನ್ನೆ ಗುರುವಾರ ನಮ್ಮ ಮನೇಲಿ ಯಾರೂ non veg ತಿಂತಾ ಇರಲಿಲ್ಲ. ಇವತ್ತು ಮಾಡೋಣ ಅಂತೇಳಿ ಫಸ್ಟು ಮಟನ್ ತರೋಣ ಅಂತೇಳಿ ನಾನು ನಮ್ಮ ಮನೆಯವ್ರು ಬಂದ್ವಿ. ಸೊ ಇದು ತುಂಬಾ ಹಳೆ ಅಂಗಡಿ, ಮಟನ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ನಮ್ಮ ಮನೆಯವರು. ನಾನು ಸಾಮಾನ್ಯವಾಗಿ ನಿರ್ಮಲಾ ಕಾನ್ವೆಂಟ್ ಹತ್ರ ಒಂದು ಕರ್ನಾಟಕ ಸ್ಟಾಲ್ ಇದೆ, ಸೊ ಅಲ್ಲಿ ತರೋದು, ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ. ಬಟ್ ನಮ್ಮ ಮನೆಯವ್ರು ಇಲ್ಲೇ ಚೆನ್ನಾಗಿರುತ್ತೆ, ಇಲ್ಲೇ ತೊಗೊಳ್ಳೋಣ ಅಂದರು. ಸರಿ ಅಂತೇಳಿ ಮಟನ್ ತೊಗೊಂಡು ಅಲ್ಲಿಂದ ಚಿಕನ್ ತರೋಣ ಅಂತೇಳಿ ಬಂದೆ. ಸೊ ಯೂಶ್ವಲಿ ಲಾಸ್ಟ್ ತುಂಬ ವರ್ಷಗಳಿಂದ ನಾವು ಚಿಕನ್ ಇಲ್ಲೇ ತೊಗೊಳ್ಳೋದು. ಇವರು ಅಷ್ಟೇ, ನಮ್ಗೆ ಯಾವ ಥರ ಬೇಕು ಚಿಕನ್ನು ಆ ಥರ ಕೊಡ್ತಾರೆ. ಸ್ಕಿನ್ನು, ಸ್ಕಿನ್ಲೆಸ್ಸು, ಇಲ್ಲಾಂದರೆ ಸ್ಕಿನ್ ಬರ್ನ್ ಮಾಡಿಕೊಡಿ ಅಂದರೂ ಕೂಡ ಕೊಡ್ತಾರೆ. ನಮ್ಗೆ ಯಾವ ಥರ ಬೇಕು ಪೀಸಸ್ಸು ಆ ಥರ ನೀಟಾಗಿ ಮಾಡಿಕೊಡ್ತಾರೆ.
ಇನ್ನೊಂದು ಅರ್ಧ ಹಾಕಿ, ಇನ್ನೊಂದು ಅರ್ಧ ಹಾಕಿ, ಇನ್ನೊಂದು ಅರ್ಧ ಹಾಕಿ, ಎರಡೂವರೆ ಹಾಕಿ.
ಇಲ್ಲಿ ಮೊಟ್ಟೆಗಳು ಸಿಗುತ್ತೆ, ಮತ್ತು ಬಿರಿಯಾನಿ ಕಿಟ್ ಕೂಡ ಸಿಗುತ್ತೆ. ಕೆಲವೊಂದು ಮಸಾಲ ಐಟಮ್ಸ್ ಕೂಡ ಬೇಕು ಅಂದರೆ ನಾವು ಇಲ್ಲೇ ತೊಗೋಬೋದು.
ಬಿರಿಯಾನಿಗೆ ಸ್ವಲ್ಪ ದೊಡ್ಡದಾಗೆ ಇರಲಿ.
ಸೊ ಚಿಕನ್ ಬಿರಿಯಾನಿ ಮಾಡಿ ಮಟನ್ ಸಾರು ಮಾಡೋಣ ಅಂತೇಳಿ ಎಲ್ಲ ಪ್ರಿಪ್ರೇಷನು. ಬಿರಿಯಾನಿ ಅದರಿಂದ ಸ್ವಲ್ಪ ಪೀಸ್ ದಪ್ಪಕ್ಕೆ ಒಡ್ಸ್ಕೊಂಡು ಬಂದೆ. ಸೊ ಬಿರಿಯಾನಿಗೆ 2 kg chicken ready ಇದೆ. ಸೊ ಎಲ್ಲ ನೀಟಾಗಿ ತೊಳೆದು ಇಟ್ಟಿದ್ದೀನಿ. ಇನ್ನು ಅದ್ರ ಜೊತೆಗೆ ಅದಕ್ಕೆ ಬೇಕಾಗಿರುವಂತಹ ಏನೇನು ಐಟಮ್ಸ್ ಬೇಕು ಅಂದರೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಕಾಯಿ, ಸೊ ಎಲ್ಲ ರೆಡಿ ಇದೆ. ಬೆಳ್ಳುಳ್ಳಿ ಅಂತೂ ನೀಟಾಗಿ ಬಿಡಿಸಿ ಇಟ್ಟಿದ್ದೀವಿ. ಇದು ನಾಟಿ ಬೆಳ್ಳುಳ್ಳಿ, ಚೆನ್ನಾಗಿರುತ್ತೆ. ಇನ್ನು ಮಟನ್ ಸಾರು ಇದಕ್ಕೂ ಸೇರಿದಂಗೆ ಒಟ್ಟಿಗೆ ಎಲ್ಲ ಇಟ್ಟಿರೋದು. ಮಟನು ಮಾತ್ರ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇನ್ನೆಲ್ಲ ತಂದುಕೊಟ್ಟು ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟೆಲ್ಲ ಪ್ರಿಪ್ರೇಷನ್ ಮಾಡಿ ನಾನು ಆಫೀಸ್ಗೆ ಹೋಗಬೇಕಿತ್ತು. ಅಟ್ಲೀಸ್ಟ್ 2 ಅವರ್ಸ್ ನನಗೆ ಇವತ್ತು ವರ್ಕ್ ಇದ್ದೇ ಇತ್ತು. ಹಾಗಾಗಿ ಹೋಗೋಣ ಅಂತೇಳಿ ಹೊರಟೆ. ಹೋಗಬೇಕಾದ್ರೆ ದಾರಿಯಲ್ಲಿ ಇದು ಗಣೇಶ ಕೂರಿಸಿರುವಂಥದ್ದು. ಸಿಂಪಲಾಗಿ ಕೂರಿಸಿದ್ದಾರೆ. ಪ್ರತಿ ವರ್ಷ ಇಲ್ಲಂತೂ ಮಿಸ್ ಮಾಡೋದೇ ಇಲ್ಲ. ಸೊ ಒಳ್ಳೆ ದರ್ಶನ ಆಯಿತು. ಅಲ್ಲಿಂದ ಮುಗಿಸ್ಕೊಂಡು ಪಟ್ಟಾಭಿ ಬೇಕ್ರಿಗೆ ಬಂದೆ.
ಪ್ಲಮ್ ಕೇಕ್ 1/4 ಕೆಜಿ ಕೊಡಿ, ಪ್ಲೈನ್ ಕೇಕ್ ಕೊಡಿ,
ಸೊ ಆಫೀಸಲ್ಲಿ ಇವತ್ತೊಂದು ಮೀಟಿಂಗ್ ಇತ್ತು. ಸೊ ಅದಕ್ಕೆ ಕೇಕ್ ಮತ್ತು ಮಿಕ್ಸರ್ ಬೇಕು ಅಂತ ಹೇಳಿದ್ರು.
1/4 ಕೆಜಿ ಕೊಡಿ.
ಪ್ಲಮ್ ಕೇಕ್ ಮತ್ತು ಮಿಕ್ಸರು ಸರಿ ತೊಗೊಂಡೋಗೋಣ ಅಂತೇಳಿ ಬಂದೆ.
ಚಕ್ಲಿ ಎಷ್ಟದು ಪ್ಯಾಕೆಟು?
ಬೇರೆ ಕಡೆ ಎಲ್ಲ ತೊಗೊಳೋದಕ್ಕಿಂತ ಇಲ್ಲಿ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ, ಟೇಸ್ಟ್ ಆಗಿರುತ್ತೆ.
ದಪ್ಪ ಖಾರ
ಸೊ ಹಾಗಾಗಿ ಇಲ್ಲೇ ನನಗೆ ಇದೆಲ್ಲ ಐಟಮ್ಸ್ಗಳು ಇಷ್ಟ.
ಚಕ್ಲಿನೇ ಕೊಡಿ ಅದು.
ಇದನ್ನು ಬಿಟ್ಟರೆ ಏನು ಸಿಟೀಲಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನನಗೆ ಹೋಗೋದು ಆನ್ the way ಇತ್ತು.
ರೌಂಡ್ ಬೇಡ, 3 ಕೊಡಿ.
ಸೊ ಇಲ್ಲ ಇದನ್ನು ಬಿಟ್ಟರೆ ಇನ್ನು ಬೇರೆ ಕಡೆಯಲ್ಲೂ ನನಗಷ್ಟು ಇಷ್ಟ ಆಗಲ್ಲ.
ಆನಿಯನ್
ಸೊ ಹಾಗಾಗಿ ನನಗೆ ಬೇಕಾಗಿದ್ದಂತಹ ಮಿಕ್ಸರ್ಸು, ಕೇಕ್ ಏನಿತ್ತು ಕೇಕು ಎಲ್ಲನೂ ಇಲ್ಲೇ ಪ್ಯಾಕ್ ಮಾಡಿಸ್ಕೊಂಡು ಇನ್ನು ಹೊರಡೋಣ ಅಂತೇಳಿ ಹೊರಟೆ. ಇಲ್ಲಿ ಕೆಲವೊಂದು ಬಿಸ್ಕೆಟ್ಸ್ಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ನಮಗೆ ಬೇಕಾಗಿರುವಂಥ ಕೇಕು, ಪೇಸ್ಟ್ರಿ ಕೇಕು ಸಿಗುತ್ತೆ, ನಾರ್ಮಲ್ ಕೇಕು ಸಿಗುತ್ತೆ. ಬಟ್ ಫ್ರೆಶ್ ಆಗಿರುತ್ತೆ, ಸೊ ಚೆನ್ನಾಗಿರುತ್ತೆ. ಮೊದಲಿಗಿಂತ ಇವಾಗ ತುಂಬ ದೊಡ್ಡದಾಗಿ ಅಂಗಡಿ ಮಾಡ್ಕೊಂಡಿದ್ದಾರೆ.
ಅಷ್ಟೆ.
ಮೊದಲು ತುಂಬ ಚಿಕ್ಕದಾಗಿತ್ತು, ಇವಾಗ ಸ್ವಲ್ಪ ದೊಡ್ಡದಾಗಿದೆ. ಸೊ ಹಾಗಾಗಿ ಪ್ರತಿಯೊಂದು ಐಟಮ್ಸು ಇಲ್ಲಿ ಚೆನ್ನಾಗಿ ಸಿಗುತ್ತೆ.
ಹ್ಞೂ.
ಇನ್ನು ನನಗೆ ಬೇಕಾಗಿದ್ದು ಎರಡೇ ಐಟಮ್ಸು, ಎರಡು ಐಟಮ್ಸ್ ತೊಗೊಂಡು ಅಲ್ಲಿಂದ ಹೊರಟೆ.
ಬೇಡ.
ಇನ್ನು ಆಫೀಸಿಗೆ ಬರೋ ಮುಂದೆ ಬಂದಮೇಲೆ ಆಲ್ಮೋಸ್ಟ್ ಬರೋರೆಲ್ಲ ಬಂದಿದ್ದರು ಆಫೀಸ್ಗೆ.
ಲಮ್ಸಮ್ ಬರೋದು ಅದು ತುಂಬ ಜನ ಇಷ್ಟಪಡ್ತಾರೆ. ಅದು 25,000ದಿಂದ ಸ್ಟಾರ್ಟ್ ಆಗುತ್ತೆ.
ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡೋಣ, ಇನ್ನು ಬರೋರು ಬರಲಿ ಅಂಥೇಳಿ ವೆಯ್ಟ್ ಮಾಡಿ ನಮ್ಮ ಒಂದು ಏನಿತ್ತು ಪ್ರೋಗ್ರಾಮ್ ಎಲ್ಲ ಮುಗಿಸಿದ್ವಿ.
ಹೇಳ್ತಿರೋದು ಏನು ಅಂತಂದ್ರೆ, ನಾವು ಅದು ಇಷ್ಟಪಡಬೇಕು, ಇನ್ಶೂರೆನ್ಸ್ ಇಷ್ಟಪಡಬೇಕು. ಆವಾಗಲೇ ನಾವು ಈಗ ಓದೋ.
ಇನ್ನು ನಾನು ಮಧ್ಯಾಹ್ನ ಮುಗಿಸ್ಕೊಂಡು ಮನೆಗೆ ಊಟಕ್ಕೆ ಬರಬೇಕಿತ್ತು. ಹಾಗಾಗಿ ಅಲ್ಲಿಂದ ಮನೆಗೆ ಹೊರಡಬೇಕಾದ್ರೆ ರಸ್ತೆಯಲ್ಲಿ ಇದು ಗಣೇಶನ್ ಕೂರಿಸಿರುವಂಥದ್ದು. ಸಖತ್ತಾಗಿದೆ ಗಣೇಶ ಮಾತ್ರ, ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣ. ಇನ್ನು ಅಲ್ಲಿಂದ ಮತ್ತೆ ಸಂಜೆ ಇನ್ನೂ ಒಂದು 2-3 ಗಣೇಶನ ಕೂರಿಸಿದ್ದಾರೆ ನಮ್ಮ ಈ ರೋಡಲ್ಲಿ. ಹಬ್ಬದ ದಿನ ಎಲ್ಲ ನೋಡೋಕ್ಕೆ ಟೈಮ್ ಆಗಿರಲಿಲ್ಲ, ಸೊ ಇವತ್ತು ನೋಡೋಣ ಅಂಥೇಳಿ ಬಂದೆ. ಇದು ಪಕ್ಕದ ರೋಡಲ್ಲೇ ಕೂರಿಸಿರುವಂಥದ್ದು, ಸೂಪರಾಗಿದೆ. ಇದು ಕೂಡ ಸಖತ್ತಾಗಿ ಕೂರಿಸಿದ್ದಾರೆ. ಮೊದಲೆಲ್ಲ ತುಂಬ ಚಿಕ್ಕ ಚಿಕ್ಕ ಗಣಪತಿ ತರ್ತಾಯಿದ್ರು, ಇವಾಗ ತುಂಬಾ ದೊಡ್ಡದಾಗಿರೋ ಗಣಪತಿಗಳು ತರ್ತಾಯಿದ್ದಾರೆ. ಒಂದಕ್ಕಿಂತ ಒಂದು ಸೂಪರಾಗಿದೆ. ಇನ್ನು ನೈಟು ಊಟಕ್ಕೆ ಸೇಮ್ ಮಧ್ಯಾಹ್ನ ಏನು ಮಾಡಿದರು, ಚಿಕನ್ ಬಿರಿಯಾನಿ ಇದ್ರು ತುಂಬ ಮಾಡಿದರು, ಖಾಲಿಯಾಗಿದೆ. ನೈಟ್ ಇಷ್ಟೇ ಉಳಿದಿರೋದು. ಇನ್ನು ಅದ್ರ ಜೊತೆಗೆ ಮಟನ್ ಸಾರು. ಸೊ ಬಿಸಿ ಮಾಡೋಣ ಅಂಥೇಳಿ ಬಿಸಿಗಿಟ್ಟಿದ್ದೀನಿ. ಬಿಸಿ ಬಿಸಿ ಮಟನ್ನು. ಮಧ್ಯಾಹ್ನ ಎಲ್ಲ ಚಿಕನ್ನೇ ಚೆನ್ನಾಗಿದೆ, ಚಿಕನ್ ಬಿರಿಯಾನಿ ಚೆನ್ನಾಗಿದೆ ಅಂತೇಳಿ ಅದನ್ನೇ ತಿಂದರು. ಇವಾಗೆಲ್ಲ ಮಟನ್ ಸಾರು ರೈಸು ತಿನ್ನೋಣ ಅಂತೇಳೆಲ್ಲ ರೆಡಿ ಮಾಡಿದ್ದೀವಿ. ಸೊ ಬಿಸಿ ಬಿಸಿ ರೈಸು ಜೊತೆಗೆ ಮಟನ್ ಸಾರು. ನನಗಂತೂ ಬಿರಿಯಾನಿ ತುಂಬ ಇಷ್ಟ ಆಯಿತು. ಸೊ ನಾನು ಬಿರಿಯಾನಿ ತಿನ್ನೋಣ ಅಂಥೇಳಿ ತಿಂದೆ.